ನಾವುಗಳು ಸ್ಕೂಲ್ನಲ್ಲಿದ್ದಾಗ ಚಾಕ್ಲೇಟ್ ಫ್ಯಾಕ್ಟರಿ, ಪೇಪರ್ ಫ್ಯಾಕ್ಟರಿ ಮತ್ತು ಇಂಡಸ್ಟ್ರಿಗಳಿಗೆ ಫೀಲ್ಡ್ ಟ್ರಿಪ್ಗಳಿಗಾಗಿ ಕರೆದುಕೊಂಡು ಹೋಗ್ತಿದ್ರು. ಇದನ್ನೇ ಪ್ರತಿಯೊಂದು ಸ್ಕೂಲ್ನಲ್ಲೂ ಮಾಡ್ತಾರೆ. ಆದರೆ ಇಲ್ಲೋರ್ವ ಸ್ಕೂಲ್ ಪ್ರಿನ್ಸಿಪಲ್ ಮಕ್ಕಳಿಗೆ ಹಿರಿಯರ ಬೆಲೆ ತಿಳಿಯಲಿ ಎಂದು ವೃದ್ಧಾಶ್ರಮಕ್ಕೆ ಮಕ್ಕಳನ್ನು ಕರೆದುಕೊಂಡು ಫೀಲ್ಡ್ ಟ್ರಿಪ್ ಹೋಗಲು ತೀರ್ಮಾನಿಸುತ್ತಾರೆ. ಅಲ್ಲಿಗೆ ಹೋದಾಗ ನಡೆದ ಘಟನೆ ಭಾರತ ಮಾತ್ರವಲ್ಲದೆ ಪ್ರಪಂಚಾದ್ಯಂತ ವೈರಲ್ ಆಗುತ್ತಿದೆ. ಅಸಲಿಗೆ ಅಲ್ಲಿ ನಡೆದಿದ್ದಾದ್ರೂ ಏನು ಅಂತ ಈ ವಿಡಿಯೋದಲ್ಲಿ ನಾವು ನಿಮಗೆ ತೋರಿಸ್ತೀವಿ. ನಿಮಗೂ ಕರುಳು ಚುರುಕ್ಕನ್ನುತ್ತೆ. ಈ ವಿಡಿಯೋವನ್ನ ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಿರಿಯರು ದೇವರ ಸಮಾನ. ಅಂತಹವರನ್ನ ಈ ರೀತಿ ವೃದ್ಧಾಶ್ರಮದಲ್ಲಿ ಬಿಡಬಾರದು ಎಂದು ನೀವು ಕೂಡ ಬಯಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ನಾವು ನೀವೆಲ್ಲರೂ ಸ್ಕೂಲ್ಗಳಲ್ಲಿದ್ದಾಗ ಫೀಲ್ಡ್ ಟ್ರಿಪ್ ಹೋಗೋದಂದ್ರೆ ತುಂಬಾನೇ ಖುಷಿ ಪಡ್ತಿದ್ವಿ. ಯಾಕಂದ್ರೆ ಅವತ್ತು ಓದೋದು ಏನೂ ಇರೋದಿಲ್ಲ, ಬದಲಿಗೆ ಫ್ರೆಂಡ್ಸ್ನೊಂದಿಗೆ ಕಾಲ ಕಳೆಯಬಹುದು ಎಂದು. ಅಷ್ಟೇ ಅಲ್ಲದೆ ಚಾಕ್ಲೇಟ್ ಫ್ಯಾಕ್ಟರಿ, ಐಸ್ ಕ್ರೀಮ್ ಫ್ಯಾಕ್ಟರಿಗೆ ಫೀಲ್ಡ್ ಟ್ರಿಪ್ಗೆ ಅಂತ ಹೋದ್ರೆ ತಿನ್ನೋದಕ್ಕೆ ಸಾಕಷ್ಟು ಸ್ವೀಟ್ಸ್, ಚಾಕ್ಲೇಟ್ಸ್, ಐಸ್ ಕ್ರೀಮ್ ಸಿಕ್ತಿತ್ತು. ಇದನ್ನೇ ಪ್ರತಿಯೊಂದು ಸ್ಕೂಲ್ನವರು ಮಾಡೋದು. ಆದರೆ ಗುಜರಾತ್ಗೆ ಸೇರಿರುವ ಅಹಮದಾಬಾದ್ನ ಮಣಿನಗರ್ ಜಿಎಂಸಿ ಸ್ಕೂಲ್ನಲ್ಲಿ ಫೀಲ್ಡ್ ಟ್ರಿಪ್ ಹೋಗಲು ತೀರ್ಮಾನಿಸುತ್ತಾರೆ. ಎಂದಿನಂತೆ ಫ್ಯಾಕ್ಟರಿ, ಇಂಡಸ್ಟ್ರಿಗಳಿಗೆ ಹೋಗೋ ಬದಲು ವೃದ್ಧಾಶ್ರಮಕ್ಕೋ ಅನಾಥಾಶ್ರಮಕ್ಕೋ ಹೋದರೆ ಮಕ್ಕಳಿಗೆ ಹಿರಿಯರ ಬೆಲೆ ತಿಳಿಯುತ್ತೆ ಎಂದು ಸ್ಕೂಲ್ನ ಪ್ರಿನ್ಸಿಪಲ್ ಅರುಣಾರವರು ತೀರ್ಮಾನಿಸಿದ್ರು. ಅದರಂತೆಯೇ ಒಂದು ದಿನ ಪ್ರೈಮರಿ ಮಕ್ಕಳನ್ನು, ಮತ್ತೊಂದು ದಿನ ಹೈಸ್ಕೂಲ್ ಮಕ್ಕಳನ್ನು ಕರೆದುಕೊಂಡು ಹೋಗಲು ನಿರ್ಧರಿಸುತ್ತಾರೆ. ಇನ್ನು ಈ ಅದ್ಭುತ ಕ್ಷಣಗಳನ್ನ ಸೆರೆ ಹಿಡಿಯಲು ಫೋಟೋಗ್ರಾಫರ್ಗೆ ಸ್ಕೂಲ್ನ ಪ್ರಿನ್ಸಿಪಲ್ ಕರೆ ಮಾಡುತ್ತಾರೆ. ಫೋಟೋಗ್ರಾಫರ್ನ ಹೆಸರು ಬಂದು ಕಲ್ಪೇಶ್ ಧೀರಜ್ ಅಂತ. ಈತ ಫೋಟೋಗ್ರಾಫರ್ ಮಾತ್ರವಲ್ಲದೆ ದೈನಿಕ್ ಭಾಸ್ಕರ್ ಪತ್ರಿಕೆಯಲ್ಲಿ ರಿಪೋರ್ಟಿಂಗ್ ಕೂಡ ಮಾಡ್ತಾರೆ. ಅದ್ಭುತವಾದ ಫೋಟೋಗಳನ್ನು ತೆಗೆಯೋದ್ರಲ್ಲಿ ಇವರು ಎತ್ತಿದ ಕೈ. ಇನ್ನು ಇವರಿಗೆ ಕರೆ ಮಾಡಿ, ಸರ್, ಇವತ್ತು ನಾವು ಅಹಮದಾಬಾದ್ನ ಮಣಿಲಾಲ್ ಗಾಂಧಿ ವೃದ್ಧಾಶ್ರಮಕ್ಕೆ ಫೀಲ್ಡ್ ಟ್ರಿಪ್ ಹೋಗುತ್ತಿದ್ದೇವೆ. ಅದರ ಭಾಗವಾಗಿ ನೀವು ಬಂದು ಇದನ್ನು ಫೋಟೋ ತೆಗೆದು ಕವರೇಜ್ ಮಾಡಿ ನಿಮ್ಮ ಪತ್ರಿಕೆಯಲ್ಲಿ ಹಾಕಿದರೆ ಇದು ಮತ್ತಿತರ ಸ್ಕೂಲ್ಗಳಿಗೆ ಮತ್ತು ಕಾಲೇಜ್ಗಳಿಗೆ ಸ್ಫೂರ್ತಿಯಾಗಲಿದೆ. ಅಷ್ಟೇ ಅಲ್ಲದೆ ಇವು ಮಕ್ಕಳ ಮನಸ್ಸಿನಲ್ಲಿ ಫೀಲ್ಡ್ ಟ್ರಿಪ್ನ ಬಗ್ಗೆ ಸದಾಕಾಲ ಉಳಿಯುತ್ತದೆ ಮತ್ತು ಮಕ್ಕಳು ತಮ್ಮ ತಂದೆ ತಾಯಿಯರನ್ನು ಹೇಗೆ ಪ್ರೀತಿಸಬೇಕು ಅಂತ ಕಲೀತಾರೆ. ಇನ್ನು ನಾನು ಹತ್ತು ಗಂಟೆಗೆ ಸರಿಯಾಗಿ ಮಣಿಲಾಲ್ ಗಾಂಧಿ ವೃದ್ಧಾಶ್ರಮಕ್ಕೆ ಬರುತ್ತೇನೆ ಎಂದು ಫೋಟೋಗ್ರಾಫರ್ ತಿಳಿಸುತ್ತಾನೆ. ಅದರಂತೆಯೇ ಆಶ್ರಮಕ್ಕೆ ಬರುತ್ತಾನೆ. ಆದರೆ ಇವತ್ತು ಕಲ್ಪೇಶ್ನ ಈ ಫೋಟೋಗಳು ಆತನ ಜೀವನವನ್ನೇ ಬದಲಾಯಿಸಿ ಬಿಡುತ್ತೆ ಎಂದು ಆತನಿಗೆ ತಿಳಿದಿರಲಿಲ್ಲ.
ಇನ್ನು ವೃದ್ಧಾಶ್ರಮದಲ್ಲಿ ಇದ್ದವರಿಗೂ ಇವತ್ತು ಸ್ಕೂಲ್ನ ಮಕ್ಕಳು ಬರುವ ವಿಚಾರ ಗೊತ್ತಿತ್ತು. ಅದಕ್ಕಾಗಿ ಮಕ್ಕಳಿಗಾಗಿ ಮಧ್ಯಾಹ್ನ ಊಟವನ್ನು ಅಜ್ಜಿಯಂದಿರು ತಯಾರು ಮಾಡುತ್ತಿದ್ದರು. ಇನ್ನು ಮಕ್ಕಳು ಆಶ್ರಮಕ್ಕೆ ಬಂದರು ಮತ್ತು ಇನ್ನು ಕೆಲವು ವೃದ್ಧರು ಮಕ್ಕಳನ್ನು ಕೂರಿಸಿ ತಮ್ಮ ಜೀವನದ ಅನುಭವವನ್ನು ಹೇಳುತ್ತಿದ್ದರು. ಅದೇ ಕ್ಷಣದಲ್ಲಿ ಒಬ್ಬ ಹುಡುಗಿ ದೂರದಿಂದ ಒಬ್ಬ ಅಜ್ಜಿಯನ್ನು ನೋಡಿ ಜೋರಾಗಿ ಕಿರುಚಿದಳು. ಎಲ್ಲರೂ ಆ ಕಡೆನೇ ನೋಡುತ್ತಿದ್ದಾಗ ಓಡಿ ಹೋಗಿ ಆ ಅಜ್ಜಿಯನ್ನು ತಬ್ಬಿಕೊಂಡು ಕಣ್ಣೀರು ಹಾಕುತ್ತಾ, ಅಜ್ಜಿ ನೀನ್ಯಾಕೆ ಇಲ್ಲಿದ್ಯಾ, ಯಾಕೆ ಮನೆಗೆ ಬರ್ತಿಲ್ಲ ಎಂದು ಕೇಳಿದ ಪ್ರಶ್ನೆಯನ್ನೇ ಮತ್ತೆ ಮತ್ತೆ ಕೇಳುತ್ತಾ ಇದ್ದಾಗ ಆ ಅಜ್ಜಿ ಗೊಳೋ ಎಂದು ಕಣ್ಣೀರು ಸುರಿಸಿದರು. ಇವರಿಬ್ಬರ ಅತ್ಯದ್ಭುತ ಕ್ಷಣಗಳನ್ನು ಕಲ್ಪೇಶ್ ರವರು ತಮ್ಮ ಕ್ಯಾಮೆರಾದಲ್ಲಿ ಸೆರೆ ಹಿಡಿದರು. ಇನ್ನು ಆ ಮಗು ಅಜ್ಜಿಯನ್ನು, ನೀನು ಊರಿಗೆ ಹೋಗಿದ್ಯಾ ಎಂದು ಅಪ್ಪ ಹೇಳಿದರು, ಅಮ್ಮ ಕೂಡ ನಿನ್ ಬಗ್ಗೆ ಏನೂ ಹೇಳ್ತಿಲ್ಲ ಎಂದು ತನ್ನ ಸಂಭಾಷಣೆಯನ್ನ ಮುಂದುವರಿಸಿದಳು. ಇದನ್ನು ಅಲ್ಲಿದ್ದ ಸುತ್ತಮುತ್ತಲಿನ ವೃದ್ಧರು ಮತ್ತು ಮಕ್ಕಳು ಕೂಡ ನೋಡಿ ಕಣ್ಣೀರು ಸುರಿಸಿದ್ರು. ಮರುದಿನ ಈ ಕತೆ ದೈನಿಕ್ ಭಾಸ್ಕರ್ ಪತ್ರಿಕೆಯಲ್ಲಿ ಪ್ರಕಟವಾಗುತ್ತಿದ್ದಂತೆಯೇ ಭಾರತಾದ್ಯಂತ ಮಾತ್ರವಲ್ಲದೆ ಬಿಬಿಸಿವರೆಗೂ ಈ ಫೋಟೋ ಮತ್ತು ಕತೆ ಪ್ರಕಟವಾಯಿತು. ಆಗ ಅಕ್ಕಪಕ್ಕದ ಮನೆಯವರು, ಸಂಬಂಧಿಕರೆಲ್ಲ ನೀನ್ಯಾಕೆ ನಿನ್ನ ತಾಯಿಯನ್ನ ವೃದ್ಧಾಶ್ರಮದಲ್ಲಿ ಬಿಟ್ಟಿದ್ಯಾ ಎಂದು ಪ್ರಶ್ನಿಸಿದಾಗ ಆ ಮಗ ವಿಧಿ ಇಲ್ಲದೆ ಹೋಗಿ ತನ್ನ ತಾಯಿಯನ್ನು ಮನೆಗೆ ಕರೆತಂದನು. ಇನ್ನು ನ್ಯೂಸ್ನವರೆಲ್ಲ ಮನೆಗೆ ಬಂದು ಇಂಟರ್ವ್ಯೂ ಮಾಡಿ ಯಾಕೆ ನಿಮ್ಮ ತಾಯಿಯನ್ನು ವೃದ್ಧಾಶ್ರಮದಲ್ಲಿ ಬಿಟ್ಟು ಬಿಟ್ಟಿದ್ದೀರಿ ಎಂದಾಗ ಆ ತಾಯಿ, ನನ್ನ ಮಗ ನನ್ನನ್ನು ಅಲ್ಲಿಗೆ ಕಳಿಸಿಲ್ಲ, ಅವರಿಗೆ ಭಾರವಾಗೋದು ಬೇಡವೆಂದು ನಾನೇ ಅಲ್ಲಿಗೆ ಹೋದೆ ಎಂದು ತನ್ನ ಮಗನ ತಪ್ಪನ್ನು ಮಡಿಲಿಗೆ ಹಾಕಿಕೊಂಡಳು. ತನ್ನ ಮಗ ಸೊಸೆ ಇಬ್ಬರೂ ಕೂಡ ವಿದ್ಯಾವಂತರು, ಆದರೂ ಕೂಡ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಕಳಿಸಿದ್ದಾರೆ. ಇನ್ನು ಮಕ್ಕಳಿಗೆ ಒಳ್ಳೇದು ಕೆಟ್ಟದ್ದು ಎಲ್ಲವೂ ಕೂಡ ತಂದೆ ತಾಯಿಯರಿಂದಲೇ ಬರುತ್ತದೆ. ಮಕ್ಕಳು ಮತ್ತು ಮೊಮ್ಮಕ್ಕಳ ಜೊತೆ ಕಾಲ ಕಳೆಯೋ ವಯಸ್ಸಿನಲ್ಲಿ ಈ ರೀತಿ ಆಶ್ರಮಕ್ಕೆ ಹಾಕೋದು ಎಷ್ಟು ಸರಿ? ನೀವು ಈ ರೀತಿ ಮಾಡದೆ ನಿಮ್ಮ ಹಿರಿಯರನ್ನ ಮನೆಯಲ್ಲಿ ಇಟ್ಕೊಂಡಿದ್ದೀರಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.